ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆಯನ್ನು ಮಾಡ್ತಾರುವ ಎಲ್ಲ ನನ್ನ ಸಹೋದರ ಸಹೋದರಿಗೂ ಯೇಸುಕ್ರಿಸ್ತ ನಾಮದಲ್ಲಿ ವಂದನೆಗಳನ್ನು ಅರ್ಪಿಸುತ್ತಾ, ಇವತ್ತು ನಾವು ನಮ್ಮ ಜೀವಿತಗಳು ಹೇಗಿದೆ ಅಂತ ಪರೀಕ್ಷೆ ಮಾಡುವುದಾದರೆ, ಅನೇಕರ ಜೀವಿತಗಳಲ್ಲಿ ಇವತ್ತು ದುಃಖಕರವಾದ ಸಂಗತಿಗಳು, ಕಹಿಯಾದ ಅನುಭವಗಳು. ದೇವರು ಈ ಕಹಿಯಾದ ಅನುಭವದಲ್ಲಿ ನಮಗೇನಾರ ಸಿಹಿಯನ್ನು ಉಂಟು ಮಾಡಲು ದೇವರು ಸರ್ವಶಕ್ತನ ಅಂತೇಳಿ ಅನೇಕರಿಗೆ ಅನೇಕ ಸಂಶಯಗಳು ಕಾಡ್ತಾ ಇದೆ. ದೇವರು ನಮ್ಮ ಜೀವಿತದಲ್ಲಿ ಬಂದು ದೇವರೇನೋ ಒಂದು ಮಹತ್ ಕಾರ್ಯವನ್ನು ಮಾಡಬಲ್ಲ, ನಮ್ಮ ಜೀವಿತವನ್ನು ದೇವರು ಚೇಂಜ್ ಮಾಡಬಲ್ಲ, ಈ ಕಹಿಯಾದ ಅನುಭವವನ್ನ ದೇವರೇನೋ ತೆಗೆದಾಕಬಲ್ಲ ಅಂತೇಳಿ ಅನೇಕರು ದೇವರ ಹತ್ರ ಮನಸ್ಸಿನಲ್ಲಿ ಮಾತಾಡ್ಕೊಂಡವರು ಎಷ್ಟೋ ಜನ ಇದ್ದಾರೆ. ಆದರೆ ದೇವರ ವಾಕ್ಯ ಹೇಳುತ್ತೆ, ನಿನ್ನ ಕಹಿಯಾದ ಜೀವಿತವನ್ನು ನಾನು ಸಿಹಿಯಾಗಿ ಮಾಡಬಲ್ಲನು, ಅಷ್ಟು ಶಕ್ತಿ ನನ್ನಲ್ಲಿ ಉಂಟು, ನಾನು ನಿನ್ನನ್ನು ನಿರ್ಮಿಸಿದ ದೇವರು ಅಂತೇಳಿ ದೇವರು ಹೇಳ್ತಾ ಇದ್ದಾರೆ. ದೇವರ ಮಕ್ಕಳೇ, ನಾವು ಅನೇಕ ಗಾದೆ ಮಾತುಗಳನ್ನು ಕೇಳಿದ್ದೀರಿ. ಏನಂದ್ರೆ, ಬೆಲ್ಲ ಇದ್ದ ಕಡೆ ಜಾಗದಲ್ಲಿ ಏನಂತೆ ಅನೇಕ ಇರುವೆಗಳು ಎಲ್ಲ ಸೇರಿ ಬರುವಂತದೆ. ಆದ್ರೆ ಕಹಿಯಾದ ಪದಾರ್ಥ ಇರೋ ಜಾಗದಲ್ಲಿ ಯಾರೂ ಬರೋದಿಲ್ಲ. ಇವತ್ತು ನಮ್ಮ ಬಂಧು ಮಿತ್ರರು, ನಮ್ಮ ಸ್ನೇಹಿತರು ಅನೇಕರು ನಮ್ಮ ಹತ್ರ ಏನೋ ಒಂದು ಸಿಹಿಯಾದ ಅನುಭವ, ಹಂಗಂದ್ರೆ ದುಡ್ಡಾಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಏನು ಇಲ್ಲದಿರೋ ಕಾರಣದಿಂದ ಅನೇಕರು ನಮ್ಮನ್ನ ಬಿಟ್ಟು ಹೋದ ಸಂಗತಿಗಳನ್ನ ನೀವೆಲ್ಲರೂ ನೋಡಿರ್ತೀರ, ನಿಮ್ಮ ಜೀವಿತಗಳಲ್ಲಿ ನಡೆದಿರುತ್ತೆ. ಯಾಕಂದ್ರೆ ನಮ್ಮ ಹತ್ರ ಕಹಿ ಇದೆ, ನಮ್ಮ ಹತ್ರ ಏನು ಇಲ್ಲ ಅಂತೇಳಿ ಅನೇಕರು ನಮ್ಮನ್ನ ಬಿಟ್ಟು ಹೋಗಿರೋ ಅನುಭವಗಳು ಕೂಡ ಅನೇಕರಿಗೆ ಆಗಿರ್ಬೋದು. ಆದ್ರೆ ದೇವರ ಮಕ್ಕಳೇ, ದೇವರು ಹೇಳ್ತಾ ಇದಾರೆ, ಈ ಕಹಿಯಾದ ಅನುಭವವನ್ನ ತೆಗೆದಿ, ಕಹಿಯಾದ ವಾತಾವರಣವನ್ನ ತೆಗೆದಿ, ಕಹಿಯಾದ ನಿಮ್ಮ ಜೀವಿತವನ್ನು ನಾನು ಸಿಹಿಯಾಗಿ ಮಾಡಬಲ್ಲನು, ಅನೇಕರಿಗೆ ನೀವು ಆಶೀರ್ವಾದವಾಗಬಲ್ಲರಿ ಅಂತೇಳಿ ದೇವರು ನಿಮ್ಮನ್ನ ಕಹಿಯಾದ ಅನುಭವದಿಂದ ಸಿಹಿಯಾದ ಅನುಭವಕ್ಕೆ ಮಾಡಲು ದೇವರು ಸರ್ವಶಕ್ತನಾಗಿದ್ದಾನೆ. ನಾವು ದೇವರ ವಾಕ್ಯವನ್ನ ನೋಡುವುದಾದರೆ ವಿಮೋಚನ ಕಂಡ 15ನೇ ಅಧ್ಯಾಯ 22ರಿಂದ 27ರ ವಚನ ತನಕ ನಾವು ನೋಡುವುದಾದ್ರೆ, ಈ ಇಸ್ರಾಯೇಲ್ ಜನರು ಐಗುಪ್ತ ಪಟ್ಟಣವನ್ನ ಬಿಟ್ಟು ದೇವರು ಅಲ್ಲಿಂದ ಅವ್ರನ್ನ ಹೊರತಂದಿ ಅವರು ಆಚೆ ಬರೋ ಸಂದರ್ಭದಲ್ಲಿ ಅನೇಕ ಅದ್ಭುತಗಳನ್ನ ದೇವರು ಏನ್ ಮಾಡಿದ್ರು, ಅವ್ರಿಗೋಸ್ಕರ ಮಾಡಿ ಕರ್ಕೊಂಡ್ ಬಂದ್ರು. ಇಲ್ಲಿ 15ನೇ ಅಧ್ಯಾಯದಲ್ಲಿ ನೋಡುವುದಾದ್ರೆ ನಾವು ಇಲ್ಲಿ ಶೋರಿನ ಎಂಬ ಅರಣ್ಯ ಪ್ರದೇಶದಲ್ಲಿ ಏನ್ ಮಾಡ್ತಾರೆ, ಇಸ್ರಾಯೇಲ್ ಜನರು 3 ದಿನ ಪ್ರಯಾಣ ಮಾಡ್ತಾರೆ. 3 ದಿನ ಪ್ರಯಾಣ ಮಾಡೋ ಸಂದರ್ಭದಲ್ಲಿ ಅವರಿಗೆ ನೀರು ಕುಡಿಯಲು ಎಲ್ಲೂ ಜಾಗ ಸಿಗೋದಿಲ್ಲ, ನೀರು ಕೂಡ ಅವ್ರಿಗೆ ಸಿಗದಿರೋ ಒಂದು ವಾತಾವರಣದಲ್ಲಿ ಅವ್ರು ಇರ್ತಾರೆ. ನೋಡಿ, ಒಂದು ಮನುಷ್ಯ ಊಟ ಇಲ್ಲದಾದ್ರೂ ಬದುಕಬಹುದು, ಆದ್ರೆ ನೀರಿಲ್ಲದೆ ಮನುಷ್ಯ ಬದುಕಕ್ಕಾಗಲ್ಲ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುವಂತ ಒಂದು ವಿಚಾರನೇ. ಇಲ್ಲಿ ನಾವು ನೋಡೋದಾದ್ರೆ, ಇಲ್ಲಿ ನಾವು ವೀಕ್ಷಣೆ ಮಾಡೋದಾದ್ರೆ 3 ದಿನ ಅವ್ರು ಏನ್ ಮಾಡಿದ್ರು, ಪ್ರಯಾಣವನ್ನ ಮಾಡ್ತಾ ಇದಾರೆ. ಆ 3 ದಿನ ಪ್ರಯಾಣದಲ್ಲಿ ಅವ್ರಿಗೆ ಏನಂತೆ, ಕುಡಿಯಲು ಎಲ್ಲೂ ನೀರು ಸಿಗೋದಿಲ್ಲ. ಒಂದು ಮನುಷ್ಯ ನೀರು ಕುಡಿದಿಲ್ಲ ಅಂದ್ರೆ ಅವನ ಮನಸ್ಥಿತಿ ಹೆಂಗಿರುತ್ತಂದ್ರೆ ಗಾಬರಿಗೊಳಗಾಗಿರ್ತಾನೆ, ಅನೇಕ ಟೆನ್ಷನ್ ಒಳಗಾಗ್ತಾನೆ, ಅವನ ಬುದ್ಧಿ ಸರಿಯಾಗಿ ವರ್ಕ್ ಮಾಡಲ್ಲ. ಆ ತರ ಒಂದು ಕೋಪ ಏನಾಗುತ್ತೆ, ಅವನಿಗೆ ಕೋಪ ಕೂಡ ಅಧಿಕವಾಗಿ ಬರುತ್ತೆ. ಈ ಕೋಪ ಅಧಿಕವಾಗಿ ಬಂದು ನೀರು ಇಲ್ಲದೆ ಕಾರಣದಿಂದ ಗುಣಗುಟ್ಟಿ ಅವನ ಹೃದಯ ಏನಾಗುತ್ತೆ, ಹೃದಯ ಅಪಘಾತಕ್ಕೆ ಏನಾಗುತ್ತೆ ಹತ್ರ ಬರುವಂತದ್ದಾಗಿದೆ. ಹಾಗೆ ಅವನು ಬಂದು ಮರಣ ಹೊಂದುವ ಸಂದರ್ಭ ಕೂಡ ಆಗುತ್ತೆ. ಆದ್ರೆ ಇಲ್ಲಿ 3 ದಿನ ಇವರು ಶೂರ ಎಂಬ ಅರಣ್ಯದಲ್ಲಿ ಏನ್ ಮಾಡ್ತಾರೆ, ಇವರು ಪ್ರಯಾಣವನ್ನ ಮಾಡಿ ನೀರಿಲ್ಲದ ಕಾರಣದಿಂದ ಅವರು ಏನಾಗ್ತಾರೆ, ಬೇಸತ್ತೋಗಿರ್ತಾರೆ. ಈ ಮಾರಾ ಎಂಬ ಸ್ಥಳಕ್ಕೆ ಅವ್ರು ಏನ್ ಮಾಡ್ತಾರೆ, ಈ ಅರಣ್ಯವನ್ನೆಲ್ಲ ಪ್ರಯಾಣ ಮಾಡ್ಕೊಂಡು ಬಂದು ಮಾರಾ ಎಂಬ ಸ್ಥಳಕ್ಕೆ ಸೇರ್ತಾರೆ. ಆ ಮಾರಾ ಎಂಬ ಸ್ಥಳಕ್ಕೆ ಸೇರಿದಾಗ ಅಲ್ಲಿ ಏನಿರುತ್ತಂತೆ, ನೀರು ಅವ್ರು ಕಾಣ್ತಾರೆ. ನೀರು ಕಾಣುವ ಸಂದರ್ಭದಲ್ಲಿ ಹೋಗಿ ಅದನ್ನ ನೀರು ಕುಡಿಯೋಣ ಅಂತ ಹೋದಾಗ ಆ ನೀರು ಏನಾಗುತ್ತೆ, ಕುಡಿಯಕ್ಕಾಗ್ದಿರ ಅದೇನಾಗುತ್ತೆ, ಕಹಿಯಾಗಿರುತ್ತೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಕಹಿಯಾದ ನೀರನ್ನು ನೋಡಿ ಏನ್ ಮಾಡ್ತಾರೆ, ಈ ಸ್ಥಳಕ್ಕೆ ಏನ್ ಮಾಡ್ತಾರೆ, ಮಾರಾ ಎಂದು ಏನ್ ಮಾಡ್ತಾರೆ, ಹೆಸರನ್ನ ಇಡ್ತಾರೆ. ಮಾರಾ ಅಂದ್ರೆ ಏನಂದ್ರೆ ಕಹಿ. ಈ ಕಹಿಯಾದ ನೀರನ್ನು ನೋಡಿ ಏನ್ ಮಾಡ್ತಾರೆ ಅವರು, ಮೋಶೆಯ ಮೇಲೆ ಏನ್ ಮಾಡ್ತಾರೆ, ಗುಣಗುಟ್ಟಕ್ಕೆ ಶುರು ಮಾಡ್ತಾರೆ. ಗುಣಗುಟ್ಟದಾಗ ಮೋಶೆ, ದೇವರೇ ನಾನು ಏನ್ ಮಾಡ್ಬೇಕು ಅಂತ ಮೋಶೆ ಯೇಸು ಸ್ವಾಮಿಗೆ ಮೊರೆ ಇಟ್ಟಾಗ, ಯೆಹೋವನಿಗೆ ಮೊರೆ ಇಟ್ಟಾಗ ದೇವ್ರು ಏನ್ ಹೇಳ್ತಾರೆ ಅಂದ್ರೆ, ಅಲ್ಲೊಂದು ಗಿಡ ಇರುತ್ತೆ, ಆ ಗಿಡವನ್ನ ನೀನು ಅದರಲ್ಲಿ ಹಾಕು ಅಂತ ಹೇಳ್ತಾರೆ. ಹಾಕಿದಾಗ ಅದೇನಾಗುತ್ತೆ, ಕಹಿಯಾದ ನೀರೇನಾಗುತ್ತೆ, ಸಿಹಿಯಾಗಿ ಮಾರ್ಪಡುತ್ತೆ. ದೇವರ ಮಕ್ಕಳೇ, ಯಾಕೆ ಅದು ಕಹಿಯಾಗಿರ್ಬೋದು ಆ ನೀರು ಅಂದ್ರೆ, ಪ್ರಕೃತಿ ವಿಕೋಪದಿಂದ ಒಂದು ಚಲನೆ ಇಲ್ಲದಿರ, ಮಳೆ ಬರದಿರೋದ್ರಿಂದ ಅನೇಕ ಸೈಂಟಿಸ್ಟ್ಗಳು ಅದರ ಮೇಲೆ ಅನೇಕ, ಯಾಕೆ ಒಂದು ಜಾಗದಲ್ಲಿ ನೀರು ಕಹಿ ಆಯ್ತಂದ್ರೆ ಅಲ್ಲಿ ಸಂಚಲನೆ ಇಲ್ಲದಿರ, ಒಂದು ಮೂವ್ಮೆಂಟ್ ಇಲ್ದಿರ, ಮಳೆ ಬೀಳದಿರ, ಒಂದೇ ತರ ವಾತಾವರಣದಲ್ಲಿ ಇದ್ದಿ ಅನೇಕ ವಿಕೋಪಗಳಿಂದ ಏನಾಗುತ್ತೆ, ಆ ನೀರು ಕಹಿಯಾಗಿ ಹೋಗಿರುತ್ತೆ. ದೇವರ ಮಕ್ಕಳೇ, ದೇವರು ಹೇಳ್ತಾರೆ, ಒಂದು ಗಿಡವನ್ನ ತೋರಿಸ್ತಾರೆ. ಒಂದು ಗಿಡವನ್ನ ತೋರಿಸಿ ಏನ್ ಹೇಳ್ತಾರೆ ದೇವರು, ಆ ಗಿಡವನ್ನ ಹಾಕು ಅಂತ ಹೇಳಿದಾಗ ಮೋಶೆ ಆ ಗಿಡವನ್ನ ಹಾಕಿದಾಗ ನೀರೇನಾಗುತ್ತಂತೆ, ಕಹಿಯಾದ ನೀರು ಸಿಹಿಯಾಗಿ ಅವ್ರು ಕುಡಿಯಲು ಅದು ಏನಾಗುತ್ತೆ, ಯೋಗಕರವಾದ ನೀರನ್ನ ದೇವರು ಮಾಡ್ತಾರೆ. ಯಾವ ಗಿಡ ಅಂತ ನಾವು ನೋಡುವುದಾದರೆ ದೇವರ ಮಕ್ಕಳೇ, ಶಿಲುಬೆ ಎಂಬ ಗಿಡ, ಯೇಸು ಎಂಬ ಗಿಡ. ಇವತ್ತು ನಮ್ಮ ನಿನ್ನ ಜೀವಿತ ಕಹಿಯಾಗಿ ಏನಾಗಿದೆ, ಮಾರ್ಪಟ್ಟಿದೆ. ಒಂದು ಹೊಸ ವಾತಾವರಣ ವಿಕೋಪದಿಂದ ನಮ್ಮ ಜೀವಿತಗಳು ಬದಲಾಗಬೇಕಂದ್ರೆ ದೇವರ ಶಿಲುಬೆ ಎಂಬುದು ನಮ್ಮ ಹೃದಯಕ್ಕೆ ಬರಬೇಕು. ಯೇಸು ಎಂಬುದು ನಮ್ಮ ಜೀವಿತಕ್ಕೆ ನಾವೇನ್ ಮಾಡಬೇಕು, ತಗೋಬೇಕು. ಆಗ ದೇವರು ಹೇಳ್ತಾರೆ, ನಿನ್ನ ಕೈಯಾದ ಅನುಭವವನ್ನ ಏನ್ ಮಾಡ್ತೀನಿ, ಕೈಯಾದ ನಿನ್ನ ಜೀವಿತವನ್ನ ನಾನು ಏನ್ ಮಾಡ್ತೀನಿ, ಸಿಹಿ ಮಾಡ್ತೀನಿ. ದೇವರ ಮಕ್ಕಳೇ, ಆ ಗಿಡ ಯಾವುದಂದ್ರೆ ಶಿಲುಬೆ ಆಗಿದೆ, ಯೇಸು ಆಗಿದ್ದಾನೆ. ದೇವರ ಮಕ್ಕಳೇ, ಅನೇಕರು ಅನೇಕ ಅನುಭವಗಳಿಂದ ಇವತ್ತು ನಿಮ್ಮ ಜೀವಿತಗಳು ಕಹಿಯಾಗಿದೆ. ದುಡ್ಡಿನ ವಿಚಾರದಲ್ಲಾಗಲಿ, ರೋಗದ ವಿಚಾರದಲ್ಲಾಗಲಿ, ನಿಮ್ಮ ಬದುಕು ಅನೇಕ ತಿರುವುಗಳಿಂದ ನಿಮ್ಮ ಜೀವಿತಗಳು ಇವತ್ತು ಕೈಯಾಗಿರ್ಬೋದು. ಅನೇಕ ತೊಂದರೆಗಳಲ್ಲಿ ನಿಮ್ಮ ಜೀವಿತ ಕೈಯಾಗಿರ್ಬೋದು. ಅನೇಕರು ಹುಟ್ಟಿದಾಗಿಂದ ಏನು ನನ್ನ ಜೀವಿತದಲ್ಲಿ ಸಿಹಿ ಅನ್ನೋ ಅನುಭವನೇ ಬಂದಿಲ್ಲ, ಕೈಯಾದ ವಾತಾವರಣದಲ್ಲೇ ನನ್ನ ಜೀವಿತವನ್ನು ನಾನು ಬದುಕಿದ್ದೀನಿ ಅಂತೇಳಿ ಅನೇಕರು ಎಷ್ಟೋ ಜನ ಎಷ್ಟೋ ಸತಿ ಯೋಚನೆ ಮಾಡಿರ್ಬೋದು. ಯೋಚನೆ ಮಾಡ್ತಿರೋ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನಾನು, ದೇವರ ಮಕ್ಕಳೇ, ಸಹೋದರ ಸಹೋದರಿಯರೇ, ಇವತ್ತು ನೀವು ತಗೊಬೇಕಾಗಿರೋದೇನಂದ್ರೆ ಯೇಸುವನ್ನ ನಿನ್ನ ಜೀವಿತದಲ್ಲಿ ತಗೋಬೇಕಾಗಿದೆ. ಆ ಶಿಲುಬೆಯನ್ನ ನಿನ್ನ ಜೀವಿತದಲ್ಲಿ ತಗೋಬೇಕಾಗಿದೆ. ದೇವರು ಹೇಳ್ತಾ ಇದ್ದಾರೆ, ಆ ಕೈಯಾದ ವಾತಾವರಣವನ್ನ, ಆ ಕೈಯಾದ ಅನುಭವವನ್ನ, ಆ ಕೈಯಾದ ಬದುಕನ್ನ ನಾನು ಏನ್ ಮಾಡ್ತೀನಿ, ಸಿಹಿಯಾಗಿ ಮಾರ್ಪಡಿಸ್ತೀನಿ ಅಂತ ದೇವ್ರು ಹೇಳಕ್ಕೆ ಹೇಳ್ತಾ ಇದ್ದಾರೆ. ದೇವರ ಮಕ್ಕಳೇ, ಇವತ್ತು ನಿನ್ನ ಸಂಸಾರದಲ್ಲಿ ಸಂತೋಷವಿಲ್ಲ, ನಿನ್ನ ವಿದ್ಯಾಭ್ಯಾಸದಲ್ಲಿ ನಿನಗೆ ಸಂತೋಷವಿಲ್ಲ, ಎಲ್ಲ ಕೈಯಾದ ವಾತಾವರಣನ, ನಿನ್ನ ಬಿಸ್ನೆಸ್ ಅಲ್ಲಿ ಕೈಯಾದ ವಾತಾವರಣನ, ದೇವರೇ ಯಾವಾಗ ನನ್ನ ಸಿಹಿ ಮಾಡ್ತೀಯ? ಅನೇಕರಿಗೆ ಸ್ವಾಮಿ ನಾನು ಏನಾಗಿದ್ದೀನಿ, ಕೈ ಆಗಿದ್ದೀನಿ ಸ್ವಾಮಿ, ಯಾರು ನನ್ನ ಹತ್ರ ಬರ್ತಲ್ಲ ಸ್ವಾಮಿ, ನನ್ನ ಹತ್ರ ಆರೋಗ್ಯ ಇಲ್ಲ ಅದಕ್ಕೆ ನನ್ನ ಹತ್ರ ಬರ್ತಲ್ಲ, ಯಾರು ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಬರ್ತಲ್ಲ ದೇವರ ಮಕ್ಕಳೇ. ಅಂತವ್ರು ನೀವು ನೆನೆಸಿರೋದಾದ್ರೆ ದೇವ್ರು ಹೇಳ್ತಾ ಇದ್ದಾನೆ, ಆ ಶಿಲುಬೆಯ ಅನುಭವವನ್ನು ನೋಡು, ಆ ಯೇಸು ಕ್ರಿಸ್ತನನ್ನ ನಿನ್ನ ಜೀವಿತಕ್ಕೆ ತೆಗೆದುಕೋ. ಆಗ ದೇವರು ಏನ್ ಹೇಳ್ತಾ ಇದ್ದಾನಂದ್ರೆ, ನಿನ್ನ ಕೈಯಾದ ವಾತಾವರಣವನ್ನು ಏನ್ ಮಾಡ್ತೀನಿ ನಾನು, ಸಿಹಿಯಾಗಿ ಮಾಡ್ಕೊಳ್ಳಲು ಸಾಧ್ಯವಾಗುತ್ತೆ. ದೇವರ ಮಕ್ಕಳೇ, ಇವತ್ತು ನಮ್ಮ ಬದುಕುಗಳು, ಅನೇಕರ ಬದುಕುಗಳು ಇವತ್ತು ಕೈಯಾಗಿದೆ. ಏನೇನೋ ಮಾಡಿ ಸಿಹಿ ಮಾಡ್ಕೊಬೇಕು ಅನ್ಕೊಂಡಿದ್ದೀರಾ, ನಮ್ಮ ಜೀವಿತವನ್ನು ಮಾರ್ಪಡಿಸ್ಕೊಬೇಕು ಅನ್ಕೊಂಡಿದ್ದೀರಾ. ದೇವರ ಮಕ್ಕಳೇ, ನಿಮ್ಮ ಜೀವಿತ ನೀವು ಮಾರ್ಪಡಿಸ್ಕೊಳ್ಬೇಕಾದ್ರೆ ಒಂದೇ ಒಂದಿದೆ, ಅದು ಯೇಸುವಿನ ಶಿಲುಬೆಯನ್ನು ತೆಗೆದುಕೊಳ್ಬೇಕಾಗಿದೆ. ಯೇಸುವನ್ನ ನಿಮ್ಮ ಜೀವಿತದಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಅದನ್ನ ನೀವು ತೆಗೆದುಕೊಂಡು ನೋಡೋದಾದ್ರೆ ಕೈಯಾದ ನಿಮ್ಮ ಬದುಕನ್ನ ದೇವರು ಏನ್ ಮಾಡ್ತಾನೆ, ಸಿಹಿಯಾಗಿ ಮಾರ್ಪಡಿಸ್ತೀನಿ ಅಂತ ಹೇಳಿದ್ದಾರೆ. ನೋಡ್ರಿ, ಇಲ್ಲಿ ಮಾರ ಎಂಬ ಸ್ಥಳದಲ್ಲಿ ಏನಾಗಿರುತ್ತೆ, ಪ್ರಕೃತಿ ವಿರುದ್ಧವಾಗಿ ದೇವರು ಏನ್ ಮಾಡ್ತಾರೆ, ಅದ್ಭುತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎಸ್, ಇಲ್ಲಿ ಏನು ಚೇಂಜಸ್ ಮಾಡ್ಬೇಕಂದ್ರೆ ದೇವರು ಹೊಸ ಒಂದು ನೀರನ್ನು ಕೊಡಬೇಕು. ಪ್ರಕೃತಿ ಕರೆಕ್ಟು, ಏನು ಸಂಚಲನ ಇಲ್ಲದ್ರೆ ಅದು ಕೈಯಾಗಿತ್ತು. ಆದ್ರೆ ದೇವರು ಅವ್ರಿಗೋಸ್ಕರ ಏನ್ ಮಾಡ್ತಾರೆ, ಪ್ರಕೃತಿಯನ್ನು ವಿರುದ್ಧವಾಗಿ ಅದ್ಭುತ ಕಾರ್ಯವನ್ನು ಮಾಡಿ ಅವ್ರಿಗೆ ಸಿಹಿಯಾದ ನೀರನ್ನ ದೇವರು ಕೊಡಲು ಸಾಧ್ಯವಾಗುತ್ತೆ. ಇವತ್ತು ನಮ್ಮ ನಿಮ್ಮ ಬದುಕು ಹೆಂಗಿದೆ? ಕೈಯ ವಾತಾವರಣದಲ್ಲಿ ಹೋಗ್ತಾ ಇದ್ದೀರಾ? ದೇವರೇ, ಹುಟ್ಟಿದಾಗಿಂದ ಒಂದೇ ಅನುಭವ ಸ್ವಾಮಿ, ನನ್ನ ಜೀವಿತದಲ್ಲಿ ಸ್ವಾಮಿ ಸಿಹಿ ಅನುಭವವನ್ನು ನೋಡಿಲ್ಲ ಸ್ವಾಮಿ, ನನ್ನ ಜೀವಿತದಲ್ಲಿ ಸ್ವಾಮಿ ಸಿಹಿ ಅನುಭವಿಸ ನೋಡಿಲ್ಲ ಸ್ವಾಮಿ, ನನ್ನ ಮಕ್ಕಳ ಜೀವಿತದಲ್ಲಿ ಸ್ವಾಮಿ ಸಿಹಿ ಅನುಭವವನ್ನು ನೋಡಿಲ್ಲ ಸ್ವಾಮಿ, ನನ್ನ ಕುಟುಂಬದಲ್ಲಿ ಸ್ವಾಮಿ ಸಿಹಿ ಅನುಭವ ಇಲ್ಲ ಸ್ವಾಮಿ. ಅಪ್ಪ, ಹುಟ್ಟಿದಾಗಿಂದ ನನಗೆ ಅದೇ ಕಷ್ಟ ಸ್ವಾಮಿ, ಮದುವೆ ಮಾಡ್ಕೊಳ್ಳೋದಾಗಿಂದ ಅದೇ ಕಷ್ಟ ಸ್ವಾಮಿ, ವಿದ್ಯಾಭ್ಯಾಸದಲ್ಲಿ ಹೋದಾಗಿಂದ ಅದೇ ಕಷ್ಟ ಸ್ವಾಮಿ, ನನ್ನ ಜೀವಿತದಲ್ಲಿ ಸಿಹಿ ಅನುಭವವನ್ನು ನಾನು ನೋಡ್ತೀನಾ ಇಲ್ಲ ಸಾಯೋ ಒಳಗೆ ಅನ್ಕೊಂಡಿರೋ ದೇವರ ಮಕ್ಕಳೇ, ಯಾರನ್ನ ಯೋಚನೆ ಮಾಡುವಂತದರಾಗಿದ್ರೆ ದೇವರು ನಿಮ್ಮ ಸಂಗಡ ಮಾತಾಡೋದೇನಂದ್ರೆ, ಆ ಶಿಲುಬೆಯನ್ನ ನಿನ್ನ ಜೀವಿತದಲ್ಲಿ ತಗೋ, ಆ ಯೇಸು ಕ್ರಿಸ್ತನನ್ನ ನಿನ್ನ ಜೀವಿತದಲ್ಲಿ ತಗೋ, ನಾನು ನಿನ್ನ ಜೀವಿತವನ್ನ ಮಾರ್ಪಡಿಸ್ತೀನಿ, ನಿನ್ನ ಜೀವಿತವನ್ನು ಆಶೀರ್ವಾದವಾಗಿ ಮಾಡ್ತೀನಿ. ಅನೇಕರು ನಿನ್ನ ಹತ್ರ ಬಂದು ನೀರನ್ನ ಹೇಗೆ ಕುಡ್ದಿ ಆ ದಾಹವನ್ನು ತೀರಿಸ್ಕೊಂಡ್ರೋ ಅಷ್ಟು ಜನಕ್ಕೆ ನಿನ್ನ ನಾನು ಹೇಗೆ ಆಶೀರ್ವಾದ ಕೊಟ್ನೋ ಅದೇ ರೀತಿ ನಿನ್ನ ಜೀವಿತದಲ್ಲಿ ನೀನು ಯೇಸುವನ್ನ ತಗೊಂಡ್ರೆ ಅನೇಕರಿಗೆ ನೀನೇನಾಗ್ತೀಯ, ಆಶೀರ್ವಾದವಾಗಿ ಮಾರ್ಪಡ್ತೀಯ.
ಸಿಹಿ ಇದ್ದ ಜಾಗದಲ್ಲಿ ನೊಣಗಳು, ಇರುವೆಗಳು ಎಲ್ಲ ಒಂದು ಸೇರುತ್ತೆ. ನಮ್ಮ ಹತ್ರ ಸಿಹಿಯ ಅನುಭವ ಬೇಕು. ಆ ಸಿಹಿಯ ಅನುಭವ ಬಂದಾಗ ಎಲ್ಲರೂ ನಮ್ಮ ಹತ್ರ ಬರುವಂತರಾಗಿದ್ದಾರೆ ದೇವರ ಮಕ್ಕಳೇ. ಎಲ್ಲರೂ ಬರಬೇಕಂದ್ರೆ ನಾವು ಮೊದಲು ಮಾಡಬೇಕಾಗಿರೋದು ಯೇಸು ಕ್ರಿಸ್ತನನ್ನು ತೆಗೆದುಕೊಳ್ಬೇಕಾಗಿದೆ. ಯೇಸು ಕ್ರಿಸ್ತನ ತೆಗೆದುಕೊಂಡು ಆತನ ಶಿಲುಬೆಯನ್ನು ನಮ್ಮ ಜೀವಿತಗಳಲ್ಲಿ ತೆಗೆದುಕೊಂಡು ಆದ್ರೆ ಸಿಹಿಯಾದ ಅನುಭವವನ್ನು ಮಾರ್ಪಡಿಸ್ತಾರೆ. ಈ ಲೋಕ ಎಂಬ ಕೈಯಲ್ಲಿ ನಾವು ಏನಾಗಿದ್ದೀರಿ ಇದ್ದೀರಿ ದೇವರ ಮಕ್ಕಳೇ. ಈ ಲೋಕದಲ್ಲಿ ನಾವು ಅನೇಕ ಕಷ್ಟಗಳು, ನಷ್ಟಗಳಿಂದ ನಾವು ಏನಾಗಿದ್ದೀರಿ, ಈ ಜೀವಿತವನ್ನು ತುಂಬಿಸ್ಕೊಂಡಿದ್ದೀರಿ. ದೇವರು ಅದಕ್ಕೋಸ್ಕರನೇ ಪರಲೋಕದಿಂದ ನಮ್ಗೆ ಇಳಿದು ಬಂದು ಸಿಹಿಯನ್ನು ಕೊಡಬೇಕು ಅಂತ ಹೇಳಿ ದೇವರು ಶಿಲುಬೆಯಲ್ಲಿ ನಮಗೋಸ್ಕರ ಏನಾದರೂ ಮರಣವನ್ನು ಹೊಂದಿದರು. ನಮ್ಮ ಜೀವಿತಗಳನ್ನು ಸಿಹಿ ಮಾಡೋದಕ್ಕೋಸ್ಕರ ಆತನು ಶಿಲುಬೆಯ ಮೇಲೆ ಏನಾದರೂ ಮರಣವನ್ನು ಹೊಂದಿ ನಮ್ಮ ಜೀವಿತಗಳನ್ನು ಸಿಹಿ ಮಾಡಲು ಬಂದನು. ಈ ನರಕದಿಂದ ನಮ್ಮನ್ನು ತಪ್ಪಿಸಿಕೊಳ್ಳಲು, ಈ ಮಾರ ಎಂಬ ಕಹಿ ಅನುಭವದಿಂದ ನಮ್ಮನ್ನು ತಪ್ಪಿಸಲು ದೇವರು ಸ್ವರ್ಗವನ್ನು ಕೊಡಲು ದೇವರು ಏನು ಮಾಡಿದ್ರು, ಭೂಲೋಕಕ್ಕೆ ಬಂದು ಆ ಶಿಲುಬೆ ಮೇಲೆ, ಆ ಕೋಲು ಮೇಲೆ ನಮಗೋಸ್ಕರ ಏನಾದರೂ ದೇವರು ಸತ್ರು, ನಮ್ಮ ಪಾಪಗಳಿಗೋಸ್ಕರ ಸತ್ರು. ಆ ಕೆಟ್ಟ ಆ ಕಹಿಯಾದ ಅನುಭವದಿಂದ ತಪ್ಪಿಸ್ಕೊಳ್ಳೋಕೆ ದೇವರು ಸಿಹಿ ಅನುಭವದಲ್ಲಿ ನಮ್ಮನ್ನು ನಡೆಸಕ್ಕೆ ಏನ್ ಮಾಡಿದ್ರು, ದೇವರು ಆ ಶಿಲುಬೆಯಲ್ಲಿ ನಮಗೋಸ್ಕರ ಸತ್ತಿ ನಮ್ಮನ್ನು ಇವತ್ತು ದೇವರು ಆ ಕಹಿಯಾದ ಅನುಭವದಿಂದ ತಪ್ಪಿಸಿ ಸಿಹಿಯಾದ ಅನುಭವಕ್ಕೆ ದೇವರು ನಡೆಸಲು ದೇವರು ಈ ಶಿಲುಬೆಯ ಮಾರ್ಗವನ್ನು ನಮಗೆ ಏನ್ ಮಾಡಿದ್ರು, ತೆರಲ್ಪಟ್ಟಿದ್ರು. ಇವತ್ತು ನಾವು ಯೋಚನೆ ಮಾಡ್ಬೇಕಾಗಿರೋ ದೇವರ ಮಕ್ಕಳೇ, ಅವರು ಅದರಿಂದ ಬಂದ ಮೇಲೆ ಏಲೀಮ್ ಎಂಬ ಸ್ಥಳಕ್ಕೆ ಬರ್ತಾರೆ ದೇವರ ಮಕ್ಕಳೇ. ಅಲ್ಲಿ ಅವ್ರಿಗೆ ವಿಶೇಷವಾಗಿ ದೇವರು ನೀರನ್ನು 12 ಬುಗ್ಗೆಗಳನ್ನು, 70 ಖರ್ಜೂರದ ಮರವನ್ನು ದೇವರು ಅವ್ರಿಗೆ ಸಮೃದ್ಧಿಯಾಗಿ ಕೊಡ್ತಾರಂತೆ. ದೇವರ ಮಕ್ಕಳೇ, ಒಂದೇ ಒಂದು ನಾವು ಮಾಡಬೇಕಾಗಿರೋದು ಏನಂದ್ರೆ ಯೇಸುವನ್ನು ತೆಗೆದುಕೊಳ್ಬೇಕಾಗಿದೆ. ಆ ಶಿಲುಬೆಯ ಮಾರ್ಗವನ್ನು ನಾವು ತೆಗೆದುಕೊಳ್ಳಬೇಕಾಗಿದೆ. ಯೇಸು ಕ್ರಿಸ್ತನ ಮಾತುಗಳನ್ನು ನಮ್ಮ ಜೀವಿತದಲ್ಲಿ ತೆಗೆದುಕೊಳ್ಳೋದಾದ್ರೆ ದೇವರ ಮಕ್ಕಳೇ, ನಾವು ಈ ಮಾರ ಎಂಬ ಅನುಭವದಲ್ಲಿ ಇರೋದಾದ್ರೆ, ಈ ಕಷ್ಟ ಎಂಬ ಅನುಭವದಲ್ಲಿ ಇರೋದಾದ್ರೆ, ಕಹಿಯಾದ ಅನುಭವದಲ್ಲಿ ನೀವೇನನ್ನ ಇರೋದಾದ್ರೆ, ಇವತ್ತು ನೀವು ಡಿಸೈಡ್ ಮಾಡ್ಬೇಕಾಗಿರೋದು, ಯೇಸು ನಾನು ತೆಗೆದುಕೊಳ್ತೀನಿ ನಮ್ಮ ಜೀವಿತಕ್ಕೆ. ಯೇಸು ಕೈಯಿಂದ ನಮ್ಮನ್ನು ಸಿಹಿಯಾಗಿ ಮಾರ್ಪಡಿಸ್ತಾನೆ. ನಿಜವಾಗ್ಲೂ ದೇವರ ಮಕ್ಕಳೇ, ಒಂದೇ ಒಂದು ಕೋಲು ಅದರಲ್ಲಿ ಬಿತ್ತು. ಆ ಕೋಲು ಯಾವುದಂದ್ರೆ ಆ ಶಿಲುಬೆ, ಆ ಯೇಸು ಸ್ವಾಮಿ. ಇವತ್ತು ನನ್ನ ನಿನ್ನ ಜೀವಿತದಲ್ಲಿ ಯೇಸು ಬಂದು ಬೀಳುವುದಾದ್ರೆ ಆ ಕಹಿಯ ವಾತಾವರಣ ಎಲ್ಲ ದೇವರು ತೆಗೆದಾಕ್ತಾರೆ. ಆ ಕಹಿಯ ವಾತಾವರಣವೆಲ್ಲ ತೆಗೆದಾಕ್ತಾರೆ. ನಿನ್ನ ಆಶೀರ್ವಾದ ನಿಧಿಯಾಗಿ ದೇವ್ರು ಏನ್ ಮಾಡ್ತಾರೆ, ಮಾರ್ಪಡಿಸಲು ದೇವರು ಸಿದ್ಧರಾಗಿದ್ದಾನೆ. ದೇವರ ಮಕ್ಕಳೇ, ಇವತ್ತು ನಾವು ಈ ವಾಕ್ಯದಿಂದ ತಿಳಿದುಕೊಳ್ಬೇಕಾಗಿರೋದೇನಂದ್ರೆ, ಇವತ್ತು ಯಾರ್ಯಾರು ವೀಕ್ಷಣೆ ಮಾಡ್ತಾರೆ, ನಿಮ್ಮ ಜೀವಿತಗಳು ಇವತ್ತು ಕಹಿಯಾದ ವಾತಾವರಣದಲ್ಲಿ ಇದೆಯಾ? ನಿಮ್ಮನ್ನು ಯಾರು ಜೊತೆಯಲ್ಲಿ ನಿಮ್ಮ ರಿಲೇಷನ್ಸ್ ಆಗ್ಲಿ, ನಿಮ್ಮ ಫ್ರೆಂಡ್ಸ್ ಆಗ್ಲಿ, ನಿಮ್ಮನ್ನೆಲ್ಲ ತೊರೆದಿಟ್ಟಿದ್ದಾರ? ನೀವು ಅವ್ರಿಗೆ ಆಶೀರ್ವಾದ ನಿಧಿಯಾಗಿ ಮಾರ್ಪಡ್ತೀರಾ. ಯಾವಾಗಂದ್ರೆ ಆ ಯೇಸುವನ್ನು ತೆಗೆದುಕೊಳ್ಬೇಕು. ಇವತ್ತು ಆರೋಗ್ಯ ಇಲ್ಲದ ಮಾರ ಎಂಬ ಕಹಿಯಾದ ಅನುಭವದಲ್ಲಿ ನೀನು ಇದ್ದೀರಾ, ಯೇಸುವನ್ನು ತೆಗೆದುಕೊಳ್ಳಿ. ನಿಮ್ಮ ಆರೋಗ್ಯ ಸ್ಥಿತಿ ದೇವ್ರು ಚೇಂಜ್ ಮಾಡುತ್ತಾರೆ, ಸಿಹಿಯಾದ ಅನುಭವವನ್ನು ಕೊಡ್ತಾರೆ. ನಿಮ್ಮ ಬಿಸ್ನೆಸ್ ಅಲ್ಲಿ, ನಿಮ್ಮ ವ್ಯಾಪಾರಗಳಲ್ಲಿ ಕಹಿಯಾದ ಅನುಭವವನ್ನು ನೀವೇನ ಎದುರು ನೋಡ್ತಾ ಇದ್ರೆ ಯೇಸುವನ್ನು ಅದರಲ್ಲಿ ತೆಗೆದುಕೊಳ್ಳ್ರಿ. ಆ ಬಿಸ್ನೆಸ್ ಅಲ್ಲಿ ದೇವರೇ ನನಗೆ ಸಹಾಯಕನಾಗಿ ಬಾ ಅಂತ ಆ ಕೋಲನ್ನು ನಿಮ್ಮ ಬಿಸ್ನೆಸ್ ಅಲ್ಲಿ ಹಾಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವಾದ ನಿಧಿಯಾಗಿ ಮಾರ್ಪಡ್ತಾನೆ. ಈ ಲೋಕದಲ್ಲಿ ಅನೇಕರು ಕಹಿಯ ವಾತಾವರಣದಲ್ಲಿ ದೇವರೇ ಅಪ್ಪ ನನ್ನ ಕಹಿ ನನ್ನ ಜೀವಿತ ಕರ್ತನೆ, ಅಪ್ಪ ನನ್ನ ಸುಖವನ್ನೇ ಅನುಭವಿಸ್ದಿರ ಸ್ವಾಮಿ, ಕಹಿಯಾದ ವಾತಾವರಣ ಸ್ವಾಮಿ, ಎಷ್ಟೋ ಕಷ್ಟಗಳು ಎಷ್ಟೋ ದುಃಖಗಳಿಂದ ಸ್ವಾಮಿ ನಾನಿದ್ದೀನಿ ಸ್ವಾಮಿ ಕರ್ತನೆ ಅಂದಾಗ ದೇವರು ಹೇಳ್ತಾರೆ, ಬಾ ಮಗನೇ, ನನ್ನನ್ನು ನಿನ್ನ ಜೀವಿತದಲ್ಲಿ ತಗೋ, ನನ್ನ ಶಿಲುಬೆಯನ್ನು ನಿನ್ನ ಜೀವಿತದಲ್ಲಿ ತಗೋ, ನಾನು ನಿನ್ನ ಜೀವಿತವನ್ನ ಸಿಹಿಯಾಗಿ ಮಾಡ್ತೀನಿ ಅಂತ ದೇವರು ಕರೀತಾ ಇದ್ದಾರೆ. ದೇವರ ಮಕ್ಕಳೇ, ಇವತ್ತು ಈ ವಾಕ್ಯದ ನಾವು ತಿಳಿದುಕೊಳ್ಬೇಕಾಗಿರೋದು ಏನಂದ್ರೆ, ದೇವರು ನಿಮ್ಮ ಸಂಗಡ ಮಾತಾಡ್ತಾ ಇದ್ದಾರೆ. ಏನು ಮಾತಾಡ್ತಾ ಇದ್ದಾನೆ ಅಂದ್ರೆ, ಕಷ್ಟದಲ್ಲಿ ದುಃಖದಲ್ಲಿ ಕಹಿಯಾದ ವಾತಾವರಣದಲ್ಲಿ ನೀನೇನೋ ಇರೋದಾದ್ರೆ ದೇವರು ಹೇಳ್ತಾ ಇದ್ದಾನೆ, ಬಾ ಮಗನೇ, ಬಾ ಮಗಳೇ, ಬಾ ಮಗನೇ, ಬಾ ಮಗಳೇ, ನಾನು ನಿನಗೆ ಸಿಹಿಯಾಗಿ ನಿನ್ನ ಜೀವಿತವನ್ನು ಮಾರ್ಪಡಿಸ್ತೀನಿ, ನನ್ನನ್ನು ತೆಗೆದುಕೋ ಹೇಳಿ ದೇವರು ಕೈ ಚಾಚಿ ನಿಮ್ಮನ್ನ ಏನಾಗ್ತಾ ಇದ್ದಾರೆ, ಶಿಲುಬೆ ಮೇಲೆ ಕರೀತಾ ಇದ್ದಾರೆ. ದೇವರ ಮಕ್ಕಳೇ, ಆ ಕೋಲನ್ನು ನಿನ್ನ ಸಂಸಾರದಲ್ಲಿ, ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ವ್ಯಾಪಾರದಲ್ಲಿ, ಎಲ್ಲಾ ರಂಗಗಳಲ್ಲಿ ನೀನು ಯೇಸು ಕ್ರಿಸ್ತನನ್ನು ತೆಗೆದುಕೊಳ್ಳುವುದಾದರೆ ಸಾಕು, ದೇವರು ಎಲ್ಲವನ್ನು ಕ್ಷಣ ಮಾತ್ರದಲ್ಲಿ, ಕ್ಷಣ ಮಾತ್ರದಲ್ಲಿ ದೇವರು ಏನ್ ಮಾಡ್ತಾರೆ, ನಿನ್ನ ಕಹಿಯಾದ ಅನುಭವವನ್ನು ತೆಗೆದು ಸಿಹಿಯಾದ ಅನುಭವವನ್ನು ಮಾಡ್ತಾನೆ. ದೇವರ ಮಕ್ಕಳೇ, ಇವತ್ತು ವೀಕ್ಷಣೆ ಮಾಡ್ತಾರೆ ಎಲ್ಲರೂ, ನಾನು ಹೇಳೋದೇನಂದ್ರೆ, ಯೇಸುವನ್ನ ನಿನ್ನ ಹೃದಯಕ್ಕೆ ತೆಗೆದುಕೊಳ್ಳ್ರಿ, ನರಕದಿಂದ ತಪ್ಪಿಸ್ಕೊಳ್ಳಿ, ಆ ಕಹಿಯಾದ ನರಕದಿಂದ ಸಿಹಿಯಾದ ಆ ಸ್ವರ್ಗ ರಾಜ್ಯಕ್ಕೆ ಬನ್ನಿ, ಯೇಸುವನ್ನ ತೆಗೆದುಕೊಳ್ಳ್ರಿ, ನಿಮ್ಮ ಜೀವಿತವು ಎಲ್ಲವನ್ನ ದೇವರು ಚೇಂಜ್ ಮಾಡ್ತಾರೆ. ಅವರು ಏಲೀಮ್ ಎಂಬ ಸ್ಥಳಕ್ಕೆ ಬಂದು ಅಲ್ಲಿ ಸಮೃದ್ಧಿಯಾದವನ್ನು ಕಂಡಿದ್ರು. ದೇವರು ನಮ್ಗೆ ಸಮೃದ್ಧಿಯಾದನ್ನು ಕೊಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ. ದೇವರ ಮಕ್ಕಳೇ, ನೀವು ಯೇಸು ಸ್ವಾಮಿನ ತೆಗೆದುಕೊಂಡ್ರೆ ಆ ಆಶೀರ್ವಾದವನ್ನ ನೀವು ಅನುಭವಿಸಲು ಸಾಧ್ಯವಾಗುತ್ತೆ. ದೇವರ ಮಕ್ಕಳೇ, ಎಷ್ಟೋ ಜನ ಯೇಸು ಸ್ವಾಮಿ ಬೇಡ, ಆ ಕೋಲು ಬೇಡ, ಆ ಕಹಿಯಾದ ವಾತಾವರಣದಲ್ಲಿ ಬದುಕಿ ಅನೇಕ ವಿಷಯಗಳಲ್ಲಿ ಅವರು ಬೇಸರಗೊಂಡಿದ್ದಾರೆ. ಅವ್ರಿಗೆ ದೇವರು ಹೇಳ್ತಾರೆ, ನನ್ನನ್ನು ತೆಗೆದುಕೊಳ್ಳ್ರಿ, ಆ ಶಿಲುಬೆಯನ್ನು ತೆಗೆದುಕೊಂಡ್ರಿ, ನಾನು ನಿಮಗೆ ಆಶೀರ್ವಾದ ಕೊಡ್ತೀನಿ. ನೀವು ಊಹೆ ಮಾಡದಿರಂತ ಆಶೀರ್ವಾದ ದೇವರು ನಿಮ್ಮ ಕಣ್ಣು ಮುಂದೆ ಇಟ್ಟಿದ್ದಾನೆ. ದೇವರ ಮಕ್ಕಳೇ, ನೀವು ಮಾಡ್ಬೇಕಾಗಿರೋದೇನಂದ್ರೆ, ಯೇಸು ಕ್ರಿಸ್ತನನ್ನು ನಿಮ್ಮ ಮನಸ್ಸಲ್ಲಿ ತೆಗೆದುಕೊಳ್ಳ್ರಿ, ಯೇಸು ಕ್ರಿಸ್ತನನ್ನು ನಿನ್ನ ಕುಟುಂಬದಲ್ಲಿ ತೆಗೆದುಕೊಳ್ಳ್ರಿ, ಯೇಸು ಕ್ರಿಸ್ತನನ್ನು ನೀವು ತೆಗೆದುಕೊಳ್ಳಿ, ಆ ಕೋಲನ್ನು ತೆಗೆದುಕೊಳ್ಳ್ರಿ, ಆ ಶಿಲುಬೆ ಮಾರ್ಗವನ್ನು ನೀವು ಇವತ್ತು ಆಯ್ಕೆ ಮಾಡ್ಕೊಳ್ಳ್ರಿ. ದೇವರು ಖಂಡಿತವಾಗಿ ಆ ಸಿಹಿಯಾದ ಅನುಭವದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಎಲ್ಲರೂ ಬಂದ್ರು ಮಿತ್ರ ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ರಿಲೇಷನ್ ನಿಮ್ಮ ಹತ್ರ ಬರ್ತಾರೆ, ಕಳೆದು ಹೋದ ಎಲ್ಲವೂ ನಿಮ್ಮ ಹತ್ರ ಬರುತ್ತೆ. ದೇವರ ಮಕ್ಕಳೇ, ನೀವು ಮಾಡ್ಬೇಕಾಗಿರೋದೇನಂದ್ರೆ ಯೇಸು ಕ್ರಿಸ್ತನ ತೆಗೆದುಕೊಳ್ಬೇಕು. ಆ ಯೇಸು ಕ್ರಿಸ್ತನ ತೆಗೆದುಕೊಂಡ್ರೆ ನಿಮ್ಮ ಜೀವಿತ ಮಾರ್ಪಡುತ್ತೆ ಅಂತೇಳಿ ಈ ವಾಕ್ಯವನ್ನು ಇಲ್ಲಿಗೆ ನಾನು ಮುಗಿಸುವಂತನಾಗಿದ್ದೇನೆ. ಈ ವಾಕ್ಯದಿಂದ ನೀವು ಬಲಗೊಳ್ಳ್ರಿ. ಅನೇಕರಿಗೆ ಈ ಯೂಟ್ಯೂಬ್ ಚಾನಲ್ ಅನ್ನ ಹೇಳಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ನಾನು ಬೇಡ್ಕೊಳ್ಳುತ್ತಾ ಈ ಚಿಕ್ಕ ಸಂದೇಶವನ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Praise the Lord. Amen.